ಈ ಹೃದಯದ ಅಗ್ನಿ ಪರ್ವತದಲ್ಲಿ ದ್ವೇಷ ಕುದಿಯುತ್ತಿದೆ, ಸೇಡಿಗೆ ಸೇಡು ಎನ್ನುತ್ತಿದೆ. ಗತಕಾಲವೇ ನನ್ನ ನೋವಿನ ಕಥೆಗೆ ಸಾಕ್ಷಿ ನುಡಿಯುತ್ತಿದೆ, ಮೋಸಕ್ಕೆ ಮೋಸ ಎನ್ನುತ್ತಿದೆ. ಆರಂಭಿಸಿದವನಾರು.
ದುಷ್ಟ ರಾವಣ ಗುಡುಗು ಸಿಡಿಲಂತೆ ಅರ್ಪಡಿಸುತ್ತವೆ ಈ ಜಯರಾಜ್. ಊರಲ್ಲಿ ಕಾಲಿಟ್ರೆ ಸಾಕು, ಹುಟ್ಟಿದ ಹಸುಗೂಸಿನಲ್ಲಿ ಹುಟ್ಟುತ್ತದೆ ನಡುಕ. ಹರೆಯರ ಹುಡುಗಿಯರ ಹೃದಯದಲ್ಲಿ ಹುಟ್ಟುತ್ತದೆ ಪುಳಕ. ಗರತಿಯರಿಗೆ ಅಂಟುತ್ತದೆ ಮಹಾಕಳಂಕ. ನೋಡುಗರ ಕಣ್ಣು ಎರಡಿದ್ದರು ನೋಡುವ ನೋಟ ಒಂದೇ. ಈ ಜಯರಾಜನ ಹೆಸರು ಕೇಳಿದರೆ ಎದುರಾಳಿಗಳ ನರನಾಡಿಗಳಲ್ಲಿ ಹರಿಯುವ ರಕ್ತ ಕೂಡ ಹೆಪ್ಪುಗಟ್ಟುತ್ತದೆ. ಅಂಥದರಲ್ಲಿ ನಾನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ಆ ಗುರುಲಿಂಗನ ಹೊಲವನ್ನು ವಶಪಡಿಸಿಕೊಳ್ಳಬೇಕೆಂದು ಹೋದರೆ ಅದಕ್ಕೆ ಅಡ್ಡ ಬರುವನಲ್ಲ ಗುರುಲಿಂಗ ತಮ್ಮ ಅರ್ಜುನ. ಅರ್ಜುನ, ಹೆಂಗಾದರೂ ನಿನ್ನ ತಮ್ಮನ.
ಸ್ನೇಹ ಬೆಳೆಸಿ ಬಿರುಗಾಳಿಯಾಗಿ ಬಂದು ನಿನ್ನ ತಮ್ಮನ ಸ್ನೇಹ ಬೆಳೆಸಿ ಬಿರುಗಾಳಿಗೆ ನಿನ್ನ ತಮ್ಮನ ಮೂರು ಎಕರೆ ಜಮೀನು ತೂರಿದರೆ ನನ್ನ ಹೆಸರು ಜಯರಾಜನೇ ಅಲ್ಲ. ಕುಲಕರ್ಣಿ, ಏ ಕುಲಕರ್ಣಿ, ಹೇ ಪ್ರಭು, ಏ ಕುಲಕರ್ಣಿ, ಆ ಅರ್ಜುನ ಮೊನ್ನೆ ಮನೆಗೆ ಬಂದು ನಮ್ಮ ಆಳುಗಳನ್ನು ಹೊಡೆದುದಲ್ಲದೆ ನಮಗೆ ಬಾಯಿ ಬಂತ ಮಾತನಾಡಿದಲ್ಲ, ಎಲ್ಲೋ ಆ ಕುಣಿಗ.
ಸಾವುಕಾರ್ರಿ, ಈ ಕಾಡಿಗೆ ರಾಜನಾದ ನಿಮ್ಮ ಸಿಂಹ ಗರ್ಜನೆಗೆ ಬೆಚ್ಚಿ ಬೀಳ್ತಿರ್ತಾರೆ ಅಂತ ಅನ್ಕೊಂಡಿದ್ದೆ. ಆದರೆ ಯಕಂಚಿತ ಒಂದು ಬಡಗುಣಿ ನಿಮಗೆ ಸವಾಲ್. ಸಾವುಕಾರ್ರಿ, ಹೊಸಕಿ ಹಾಕಿದಾರಾಯ್ತು.
ಹೊಸಗಿ ಹಾಕುವುದು ಕುಲಕರ್ಣಿ, ಹೊಸಕಿ ಹಾಕಿತು ಮುಂಚಿತವಾಗಿ ಅವನು ನಡುಗಂಬಕ್ಕೆ ಕಟ್ಟಿ ಮೈಚರ್ಮ ಸುಲಿಬೇಕು. ಅದನ್ನು ನೋಡಿದ ಈ ಊರಿನ ಜನ ಭಯ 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 ಪಡಬೇಕು. ಅಂದಾಗ ನಮ್ಮ ಪಾವರ್ ಏನಂತ ಈ ಊರಿಗೆ ಗೊತ್ತಾಗುತ್ತದೆ.
ಸಾವುಕಾರ ತಂಡಕ್ಕೆ ಬರ್ದ ಅಂದ್ರೆ ಏನ್ರಿ? ಹಮ್ಮಿಗಂಡ ಹಮ್ಮೀರ ದನಗಳ ಕೊಟ್ಟೆ ಎದ್ದಿತ್ತಂಗ ಐತ್ರಿ. ಅಷ್ಟಕ್ಕೂ ಆ ಸಕ್ಕಿದಾರ ಅರ್ಜುನ ಕತೆ, ಆ ಅರ್ಜುನ ಕತೆ ಸಾವುಕಾರ ನೆನ ಹತ್ತದ ಮನುಷ್ಯಾಗ ಹಗ್ಗ ಬಿಟ್ಟೇಮಿ ಬಾಳ ದಿನ ಬದುಕಲ್ಲ ಅಂತ ಹೇಳ್ಯಾರ್ರಿ. ಅದನ್ನ ಇಂಥವ್ರ ಹೇಳಿರ್ಬೇಕಲ್ರಿ.
ಕುಲಕರ್ಣಿ, ಊರಲ್ಲಿ ನೊಣ ಹೆಚ್ಚಾದ ಮಾತ್ರಕ್ಕೆ ನನ್ನದೇ ರಾಜ್ಯಭಾರವೆಂದು ಮಾಡಬಾರದು. ಏಯ್! ರಾಜ್ಯಭಾರ ಮಾಡಲು ಬಂದರೆ ಮತ್ತು ತುಂಬಿದ ನನ್ನ ಬಂದೂಕಿನಿಂದ ಅವನ ಎದೆಗುಂಡಿಗೆ ಸಿಲುಕಿಸಿ ರಕ್ತ ಕುಡಿಯುತ್ತೇನೆ.
ನಿನ್ನ ಮದ್ದು ತುಂಬಿದ ಬಂದೂಕಿನಿಂದ ಸಜ್ಜದ ಯಮಲೋಕಕ್ಕೆ ಕಳಿಸಲು ಇದನ್ನು ಆಧಾರದ ಪಿಂಡವನ್ನು ತಿಂದರು ಮತ್ತೆ ಕನ್ನಡ ನಾಡಿನ ಹೆಮ್ಮೆಯ ಪ್ರತಿರಥ ಉದರದಲ್ಲಿ ಜನಿಸಿ ನಿಮ್ಮಂತ ನೂರು ಜನ ಬಂದಿಗಳು ಬಂದರು, ಅವರ ಗುಂಡಿಯನ್ನು ಸೇರಿ ಬಿಸಿ ರಕ್ತ ಕುಡಿಯಲು ಕೂತ ಗಂಡು ಬಲಿ ಗಂಡ ಅರ್ಜುನ ಹುಷಾರ್.
ಹುಷಾರ್. ಲೇ ಅರ್ಜುನ, ಅರ್ಪಡಿಸಿ ಮಿಂಚು ಮಿಂಚು ಮರಿಯಾದಂತೆ ಅರ್ಪಡದ ಮಾತುಗಳನ್ನಾಡಿ ಅಡಿಪಾಯದಲ್ಲಿ ಸಿಕ್ಕ ಸಾಯಬೇಡ. ಯಾಕೆಂದ್ರೆ ಇದು ಶ್ರೀಮಂತ್ ಸಾಹುಕಾರನ ಮನೆ. ಸಮಾಧಾನವಾಗಿ ಮಾತನಾಡದೆ ಕಲ್ತುಕೋ. ಇಲ್ಲದಿದ್ರೆ ನಡುಗೊಂಬಕ್ಕೆ ಕಟ್ಟಿ ಮೈ ಚರ್ಮ ಸುಲಿಬೇಕಾಗುತ್ತದೆ ಮಗನೇ, ಹುಷಾರ್.
ಏ ಜಯರಾಜ್, ಏ ಜಯರಾಜ್, ಇದನ್ನು ಮೇ ಕಟ್ಟಿ ಮೈ ಚರ್ಮ ಸುಳಿಯಲು ಇದನ್ನು ನೀನು ಸಾಕಿದ ಕುರಿಮರಿ ಅಂತ ತಿಳಿದ್ರೆ ಇದು ಕೆರಳಿದ ಸಿಂಹ. ನಿಮ್ಮಂತ ಮದ ತುಂಬಿದ ಮದ್ದಾಳಿಗಳನ್ನು ಬೆನ್ನತ್ತಿ ಬೇಟೆಯಾಡಿ ನಿಮ್ಮ ಹಸಿ ರಕ್ತವನ್ನು ತಿನ್ನಲು ಕುಳಿತ ಹಸಿದ ಹೆಪ್ಪುಲಿ.
ಹಸಿದ ಹೆಬ್ಬುಲಿ, ಹಸಿದ ಹೆಬ್ಬುಲಿ ಎಂದು ಹದ್ದು ಮೀರಿ ಬಂದರೆ ಮಗನೇ ಗೊದ್ದಿಕೊಳ್ಳಬೇಕಾಗುತ್ತದೆ ನಿನ್ನನ್ನ.
ಎತ್ತರ.
ಅಲ್ಲೋ ತಮ್ಮ ಅರ್ಜುನ, ಅಬ್ಬರ್ಸಿ ಬಂದಿದ್ದು ಮಳೆ ಅಂತಲ್ಲ, ಗಬ್ಬಾಗಿದ್ದು ದವನ ಅಂತಲ್ಲ, ಇದಕ್ಕೆಲ್ಲ ಎದಕ್ ತಲೆ ಕೆಡ್ಸೋತ ನೀನ?
ಲೇ ಕುಲಕರ್ಣಿ, ಹಂಗಾಲು ಹುಣ್ಣಿಗೆ ಕನ್ನಡಿ ಬೇಕಲ್ಲೇ? ಜನ ಇದ್ದಾಗ ನರಿಯಂತೆ ಮಾತನಾಡಿ, ಜನ ಇಲ್ಲದಾಗ ನಾಯಿ ಅಂತ ಮಗಳು ನಾಯಿ ನೀನು. ಏ, ಈಗ ಏನು ಗೊತ್ತಿಲ್ಲ ಅಂತ ನಟನೆ ಮಾಡ್ತಿರ್ವೇ ಮಗನೇ?